ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ NJ Kannadiga. ನಾನು ಏನಾದ್ರು ವಿಡಿಯೋ ಮಾಡೋದನ್ನ ಮರ್ತ್ಬಿಟ್ರೆ, bro work from home related promise ಮಾಡಿದ್ರಿ ವೀಕ್ಲಿ ಒಂದು ಮಾಡ್ತೀರಾ ಅಂತ. ಆ್ಯಂಡ್ ಈ ವೀಕ್ ಮಾಡಿಲ್ಲ ಅಂದರೆ ನನಗೆ ತುಂಬ ಜನ ಕಮೆಂಟ್ ಮಾಡ್ತೀರಾ, ಬ್ರೋ ಈ ವೀಕ್ ಯಾವುದು ಜಾಬ್ ಅಪ್ಡೇಟ್ ನೀವು ಇನ್ಫಾರ್ಮ್ ಮಾಡಿಲ್ಲ, ಅದು especially work from home related housewife and college ಸ್ಟೂಡೆಂಟ್ಸ್ಗಳು, ಆಯಿತಾ. ಕೆಲವೊಂದು ಸತಿ ಮಾಡ್ತಿರ್ತೀನಿ, ಬ್ಯುಸಿ ವರ್ಕ್ ಶೆಡ್ಯೂಲ್ ಇರೋದ್ರಿಂದ. ಇವಾಗ ನಿಮ್ಗೆ ಗೊತ್ತಿದೆ, ಈ ನೈಂಟಿ ಡೇಸ್ ಚಾಲೆಂಜ್ ಬೇರೆ, ಏನೋ ಅದಕ್ಕೆ ಪ್ರಿಪೇರ್ ಆಗ್ತಿದ್ದೀನಿ. ಆ್ಯಂಡ್ ಆಲ್ರೆಡಿ ನಾವು twenty to thirty members already ನಮ್ಮ ಗ್ರೂಪಲ್ಲಿ ಇದ್ದಾರೆ, ಕಮ್ಯುನಿಟಿ ಬಿಲ್ಡ್ ಮಾಡ್ತಿದ್ದೀವಿ. ಆ್ಯಂಡ್ ಬ್ಯುಸಿ ಇರ್ತೀನಿ, ಸಾರಿ. ಆ್ಯಂಡ್ ನಾನು ಏನು ಪ್ರಾಮಿಸ್ ಮಾಡಿದ್ದೀನಿ, ಆ್ಯಂಡ್ ವೀಕ್ಲಿ ಒಂದು ಏನೋ ನಿಮಗೋಸ್ಕರ ಯಾವ್ದಾದ್ರು work from home related job information ನಿಮಗೆ ತಂದು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವತ್ತಿನ ಎರಡು ಜಾಬ್ ಅಪ್ಡೇಟ್ ತಂದಿದ್ದೀನಿ. ನಾನು ಮಾಡೋ ಯಾವುದೇ work from home related job ಏನೋ ಇನ್ಫಾರ್ಮೇಷನ್ಗೆ ನೀವು ಒಂದು ರೂಪಾಯಿ ಕೊಡಬೇಕು ಅಂತಿಲ್ಲ, ಆಯಿತಾ. ಎಲ್ಲ ಫ್ರೀ ಇರುತ್ತೆ. ನೀವೇನಾದ್ರು ದುಡ್ಡು ಕೊಡ್ತಿದ್ದೀರ ಅಂದರೆ ಆ ಜಾಬ್ಗಳು ಫೇಕ್ ಇರುತ್ತೆ, ಅಷ್ಟೇ ತಲೆಯಲ್ಲಿ ಇಟ್ಕೊಳ್ಳಿ, ಆಯಿತಾ. ಇವತ್ತಿನ ಎರಡು ಜಾಬ್ ಅಪ್ಡೇಟ್ ಯಾವ್ದ್ಯಾವುದು ಅಂದರೆ, ಒಂದು ನಗಾರೋ ಆ್ಯಂಡ್ ಇನ್ನೊಂದು ಇನ್ನೊಂದು ಯಾವುದು ಇಂಟರ್ಫೇಸ್, ಸಾರಿ ಇನ್ನೊಂದು ಇಂಟರ್ಫೇಸ್, ಆಯಿತಾ. ಎರಡೂದು ಜಾಬ್ ಡೀಟೇಲ್ಸ್ ಹೇಳ್ಬಿಡ್ತೀನಿ. ಆ್ಯಂಡ್ ನಿಮಗೆ ಯಾವ ಸೂಟ್ ಆಗುತ್ತೋ ಅದಕ್ಕೆ ಅಪ್ಲೈ ಮಾಡಿ, ಓಕೆನಾ. ನಗಾರೋ ವಿಚಾರ, Nagarro ಜಾಬ್ ಅಪ್ಡೇಟಿಗೆ ಬಂದರೆ ಇದು ಅಸೋಸಿಯೇಟ್ ಸ್ಟಾಫ್ ಕನ್ಸಲ್ಟೆಂಟ್, ಆಯಿತಾ. ಇದರಲ್ಲಿ ಏನಾಗುತ್ತೆ, ಆಲ್ಮೋಸ್ಟ್ ಎಲ್ಲ ಮಾರ್ಕೆಟಿಂಗ್, ಇವೆಲ್ಲ ವರ್ಕ್ ಫ್ರಮ್ ಹೋಮ್ ರಿಲೇಟೆಡ್ ಇನ್ಫಾರ್ಮೇಷನ್ಗಳು, ಎಲ್ಲ ಮಾರ್ಕೆಟಿಂಗ್. ನಿಮಗೆ ಒಂದು ಒಂದು ಪ್ರಾಡಕ್ಟ್ ಕೊಡ್ತಾರೆ, ಅದನ್ನು ಸೆಲ್ ಮಾಡಬೇಕು, ನೀವು ಹೇಗೆ ಕಸ್ಟಮರ್ ಕನ್ವಿನ್ಸ್ ಮಾಡ್ತೀರಾ, ಈ ರೀತಿಯಾದಂಥದ್ದು. ಆಮೇಲೆ ಇದೇನು ಮಾಡುತ್ತೆ ಅಂದರೆ, ನಗಾರೋ ಕಂಪ್ನಿ ಬಗ್ಗೆ ಹೇಳೋದಾದರೆ ಒಂದು ಡಿಜಿಟಲ್ ಪ್ರಾಡಕ್ಟ್ ಸೆಲ್ ಮಾಡುವಂಥ ಕಂಪ್ನಿ ಆಗಿರುತ್ತೆ. ಮೇ ಬಿ ಎಜುಕೇಷನ್ ಪ್ರಾಡಕ್ಟ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ ಇರುತ್ತಲ್ವ, ಆ ಆ ಪ್ರಾಡಕ್ಟ್ಗಳನ್ನ ಸೆಲ್ ಮಾಡುವಂಥ ಕಂಪ್ನಿ ಇರುತ್ತೆ. ಆ್ಯಂಡ್ ನೀವೇನು ಮಾಡಬೇಕು, ಈ ಒಂದು ಜಾಬ್ ಲಿಂಕನ್ನ ನಾನು ಕೊಟ್ಟಿರ್ತೀನಿ. ಎಕ್ಸ್ಪೈರ್ ಆಗೋಕ್ಕಿಂತ ಮುಂಚೆ, ಮೇ ಬಿ ನೀವೇನೋ ಈ ವಿಡಿಯೋ ತುಂಬ ಲೇಟಾಗಿ ನೋಡ್ತೀರಾ, ಎಕ್ಸ್ಪೈರ್ ಆಗಿರುತ್ತೆ. ಈ ಏನೋ ನನ್ನ ವಿಡಿಯೋಗಳು ಬೇಗ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಆ್ಯಂಡ್ ಬೇಗ ನೋಡಿ, ಬೇಗ ಅಪ್ಲೈ ಮಾಡಿ, ಬೇಗ ಅಪ್ಲೈ ಮಾಡಿ ಆ್ಯಂಡ್ ಅಪ್ಲೈಡ್ ಅಂತ ನನಗೆ ಕಮೆಂಟ್ ಮಾಡಿ, ಆಯಿತಾ. ಈ ವಿಡಿಯೋಗೆ ನೀವು ಅಪ್ಲೈ ಮಾಡಾದ್ಮೇಲೆ ಬ್ರೋ ಅಪ್ಲೈಡ್ ಅಂತ ಕಮೆಂಟ್ ಮಾಡಿ. ಅವಾಗ ಏನಾಗುತ್ತೆ, ಓಕೆ ನಾನು ಮಾಡೋ ವಿಡಿಯೋಗಳಿಗೆ ಇಷ್ಟು ಜನ ಅಪ್ಲೈ ಮಾಡ್ತಿದ್ದಾರೆ, ಅದರಲ್ಲಿ ಒಂದು ನಾಲ್ಕೈದು ಜನ ಜಾಬ್ ಸಿಕ್ಕಿದ್ರೆ ತುಂಬ ಖುಷಿ ಇರುತ್ತಲ್ವ, ಆ ಒಂದು ವಿಚಾರಕ್ಕೆ. ಆ್ಯಂಡ್ ಇಂಟರ್ಫೇಸ್ ಇದಕ್ಕೆ ಬಂದರೆ ಅಡ್ಮಿನ್ ಎಕ್ಸಿಕ್ಯೂಟಿವ್, ಇದು ಕೂಡ ಹಾಗೆ. ಇದು ಏನು ಅಂದರೆ ಒಂದು ಪ್ರಾಡಕ್ಟ್ಗಳಿರುತ್ತೆ, ಅದನ್ನು ನೀವು ಸೆಲ್ ಮಾಡಬೇಕು, ಆ ರೀತಿಯಾದಂತಹ ಜಾಬ್ ರೋಲ್ ಇರುತ್ತೆ. ಇದರಲ್ಲಿ ಸ್ಯಾಲ್ರಿ ಮೆನ್ಷನ್ ಮಾಡಿದ್ದಾರೆ. ಮಂತ್ಲಿ ನಿಮಗೆ forty five thousand to fifty thousand earn ಮಾಡ್ಬೋದು ಆ್ಯಸ್ ಅ ಫ್ರೆಷರ್, ಆಯಿತಾ. ಬಟ್ ಇದರಲ್ಲಿ ಅಗೈನ್ ಟೈಮಿಂಗ್ಸ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಬೆಳಗ್ಗೆ ಏಳುವರೆಗಿಂದ ನಾಲ್ಕೂವರೆ ತನಕ ಶಿಫ್ಟ್ ಇರುತ್ತೆ ಇದು, ಅರ್ಥ ಆಯ್ತಾ. ಸ್ವಲ್ಪ ಯೋಚನೆ ಮಾಡಿ, ನಿಮ್ಗೆ ಏನಾದ್ರು ಏನು ಹೌಸ್ ವೈಫ್ ಎಲ್ಲ ಇದ್ದರೆ ನಿಮಗೆ ಈ ಟೈಮು ಕನ್ವೀನಿಯೆಂಟ್ ಆಗುತ್ತೋ ಇಲ್ಲ ಅಂತ. ಆ್ಯಂಡ್ ಲಿಂಕ್ ಕೊಟ್ಟಿರ್ತೀನಿ, ಅಪ್ಲೈ ಮಾಡಿ. ಆ್ಯಂಡ್ ಅಪ್ಲೈ ಮಾಡಾದ್ಮೇಲೆ ಏನು ಮಾಡ್ಬೇಕು ಹೇಳಿ? ಓಕೆ, ಕಮೆಂಟ್ ಮಾಡಬೇಕು. ಕಮೆಂಟ್ ಮಾಡಾದ್ಮೇಲೆ ಮಾಡ್ತಿರ್ತೀನಿ, ಏನು ಜಾಬ್ ಸಿಗಲಿಲ್ಲ ಅಂತ ಬೇಜಾರಾಗ್ಬೇಡಿ, ಟ್ರೈ ಮಾಡ್ತಿರ್ಬೇಕು. ನಮ್ಗೇನು ಗೊತ್ತಾ, ಯಾವಾಗಾದ್ರೂ ಲಕ್ ನಮಗೆ ಸಿಗ್ಬೋದು.
ಹೋಪ್ ನಿಮಗೆ ಅರ್ಥ ಆಗಿತ್ತು ಅನ್ಸುತ್ತೆ. ಆ್ಯಂಡ್ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ಅಪ್ಲೈ ಮಾಡಿ. ಆ್ಯಂಡ್ ನಿಮಗೆ ನಿಮ್ಗೇನಾದ್ರು ನನ್ನ ವೀಡಿಯೋಗಳು ಹೆಲ್ಪ್ ಆಗ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಒಳ್ಳೇದಾಗಲಿ ಎಲ್ಲರಿಗೂ.